ಹಾಂ, ಇಲ್ಲ, ಬಂದ್ಬಿಡ್ತ.
ಒಲೆ ಒಲೆ.
ಹ್ಞೂ.
ದಿನ ಹೆಂಗ್ ಮಾಡ್ತಾರ ಇಲ್ಲಿ ಮೇಸ್ತ್ರಿ ಕೆಲಸ? ಬಂಡೆ ಹಾಸಿ ಇವೆಲ್ಲ ಪ್ಲಾಸ್ಟಿಕ್ ಕಲಿವೆ ಹೆಂಗ್ ಮಾಡಿ ಹೇಳಗೋತಾರ? ಏನ್ ಕತೆ? ಒಂದಿನಕ್ಕೆ ಪಕ್ಕೆ ಪಕ್ಕೆ ನಡು ನಡು ಹುಡ್ಕೊಂಬಿಡತ್ತಲ್ಲ ಲೇ. ಹಾ, ಹೆಂಗೈತೆ ನಮ್ಮ ಕೆಲಸ ಎಲ್ಲ? ಮೇಸ್ತ್ರಿ ಕೆಲಸ ಸ್ವಲ್ಪ ಟಫ್ ಅಲ್ಲ ಒಲೆ?
ಹ್ಞೂ.
ಒಲೆ.
ಹ್ಞೂ.
ನಮ್ಮ ಕರೆಂಟ್ ಕೆಲಸ ಈಜ, ಇದು ಈಜಿ ಒಲೆ?
ಕರೆಂಟ್ ಕೆಲಸ.
ಕರೆಂಟ್ ಕೆಲಸ ಈಜಿ ಅಲ್ಲ, ಇದು ಸ್ವಲ್ಪ ಟಫ್ ಕೆಲಸ.
ಟಫ್.
ಅಂದ್ಮೇಲೆ ಮತ್ತೆ ಏನ್ ಮಾಡ್ಬೇಕು ಲಾಸ್ಟ್ ಇದ್ರನ್ನ?
ಬ್ರಷ್ ಹಾಕಿ ಒರೆಸ್ಬೇಕಷ್ಟೇ.
ಹ್ಮ್.
ಬ್ರಷ್.
ಹೆಚ್ಚಿಗೆ ಕಮ್ಮಿ ಹೆಚ್ಚಿಗೆ ಕಮ್ಮಿ ಹಾಕ್ಬಿಟ್ಟಿವಲ್ಲ, ಬೇಸ್ ಬರ್ತೀನಿ.
ಹ್ಞೂ.
ಎಲ್ಲೆಡೆ ಹಿಡ್ಕೊಂಡ್ರೆ ಈಜಿ ಬರ್ತದೆ.
ಹ್ಞೂ.
ಎಲ್ಲೆಡಿಗೆ ಇರ್ಬೇಕಾಯ್ತು.